ಮಯ ಮನವೊಲಿಸುವುದಕ್ಕೆ ಏನು ಉಪಾಯವ ಮಾಡಲಿ, ಏನು ಉಪಾಯವ ಮಾಡಲಿ ಸತ್ಯಭಾಮೆ ಮನವೊಲಿಸುವುದಕ್ಕೆ.
ಆ
ವಾರಿಜಾಸನ ತನಯ ದೂತೆ,
ಅಪ್ಪ, ಹದಿನಾಲ್ಕು ಲೋಕಗಳನ್ನು ತಾವು ತಮ್ಮ ಕುಕ್ಷಿಯಲ್ಲಿಟ್ಟುಕೊಂಡು ಜೋಪಾನ ಮಾಡುವಂತವ್ರು ತಾವಿರಲಾಗಿ ಇವತ್ತಿನ ದಿವಸ ಈ ರೀತಿ ಶೋಕ ಮಾಡ್ಲಿಕ್ಕೆ ಕಾರಣ ಏನ್ರಿಪ್ಪ?
ವಾರಿಜಾಸನ ತನಯ ನಾರದ ಮುನುಷ. ವಾರಿ ಅಂದ್ರೇನು?
ಏನ್ರಿಪ್ಪ?
ನೀರು.
ನೀರು.
ಜ ಅಂದ್ರೆ ಹುಟ್ಟಿದ್ದು, ನೀರಿನಲ್ಲಿದ್ದದ್ದು ಕಮಲ, ಕಮಲದಿಂದ ಉದ್ಭವರಾದವು ಚತುರ್ಮುಖ ಬ್ರಹ್ಮದೇವರು.
ಹುಟ್ಟಿದ್ದು. ಕಮಲ. ಬ್ರಹ್ಮದೇವರು.
ಚತುರ್ಮುಖ ಬ್ರಹ್ಮನ ಮಾನಸ ಪುತ್ರನಾಗಿರ್ತಕ್ಕಂಥ ತ್ರಿಲೋಕ ಸಂಚಾರಿಯಾಗಿರ್ತಕ್ಕಂಥ ನಾರದ ಗುರುಗಳು ಸ್ವರ್ಗಲೋಕದಿಂದ ಬರುವಾಗ ಪಾರಿಜಾತ ಪುಷ್ಪ ತಂದು ಕೊಟ್ಟರು, ನನ್ನ ಕೈಯಲ್ಲಿ ಕೊಟ್ಟರು.
ಹಾ ಏನ್ ಮಾಡ್ಯಾರ? ತಂದ್ರು. ಹಾ ಹಾ ಹಾ
ಏನು ಮಾಡಿದೆ? ವಾರಿಜಾಸನ ತನಯ ನಾರದ ಮುನಿಷ ಸುರಪಾರಿಯಾತ ತರುವಿನಂದು ಕುಸುಮ ದ್ವಾರಕೆಯ ನಿಲಯಾನ ಅಂದ್ರ ದ್ವಾರಕಾಧೀಶ ಕೃಷ್ಣಗೆ ಕೊಡ್ತಾನಂತ.
ಹಾ ಹೌದು
ದ್ವಾರಕೆಯ ನಿಲಯಾನ ಜೊತೆಗೆ ಕೊಡುವಿನಂದು ಸ್ನೇಹದಿಂದ ಸ್ನೇಹಪೂರ್ವಕವಾಗಿ ಬಂದ್ರು, ಕೊಡ್ಬೇಕಂತ ಬಂದ್ರು, ತಂದು ನನ್ನ ಕೈಲಿ ಕೊಟ್ಟರು.
ಹೌದು ಹೌದು. ಹಾ ಹಾ ಏನ್ ಮಾಡಿಪ್ಪ?
ನಾ ಏನ್ ಮಾಡಿದೆ? ಅವರ ಆಜ್ಞೆಯ ಅನುಗುಣವಾಗಿ, ಅವರ ಆಜ್ಞಾನುಸಾರವಾಗಿ ನಾ ಏನ್ ಮಾಡಿದೆ?
ಹಾ ಹಾ ಹಾ
ನಾನು ಇದು ನಾರಿ ರುಕ್ಮಿಣಿಗಿಂತ ನೆವದಿಂದಲೇ
ಹೌದು.
ನಾರಾಯಣ ನಾನು ಹೋಗಿ ನಾರಾಯಣಿಯಂಬ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಒಂದು ತಿಳಿಯುವಂತು.
ಹ್ಮ್ ಏನ್ ಮಾಡ್ಬೇಕು? ಹಾ
ಏನ್ ಮಾಡ್ಬೇಕು? ತಂದೆ ನನ್ನ ಕೈಯಲ್ಲಿ ಕೊಟ್ಟಂತ ಪುಷ್ಪ ರುಕ್ಮಿಣಿ ಮುಡಿಸಿ ಇತ್ತು.
ಹಾ ಹಾ ಹೌದು.
ಆ ಪುಷ್ಪದ ಮಹಿಮೆಯನ್ನ ಅರಿತಂತ ಸತ್ಯಭಾಮ ನಾರದ ಗುರುಗಳು ಹೇಳಿದಾಗ ಎಲ್ಲ ತಿಳ್ಕೊಂಡ್ಲು, ಬಂದು ನನ್ನಲ್ಲಿ ಮೊರೆ ಇಟ್ಲು.
ಸತ್ಯಭಾಮ ಹಾ ತಿಳ್ಕೊಂಡು ಹೌದು
ಅವಳು ಬಂದಾಗ ನಾ ರುಕ್ಮಿಣಿ ಕೂಡ ಜೂಜಾಡಕತ್ತಿದ್ದೆ, ಪಗಡಿ ಆಡಕತ್ತಿದ್ದೆ.
ಹೌದು ಹೌದ್ರಿಪ್ಪ.
ಆಕಿ ಕೂಡ ನೋಡಿ ನೋಡದ ಹಂಗ ಗಪ್ಪ ಕೂತಿದ್ದೆ.
ಹೌದು.
ಆದ್ರೂ ಶರಗೊಡ್ಡಿ ಬೇಡಿಕೊಂಡು, ಕೃಷ್ಣ ಶ್ರೀಮಂತ ಗುಣವಂತ ಯದುಕುಲ ನಂದನ ಯಾದವ ಮಧುಸೂದನ ದಯಾಗಣ ಪುಷ್ಪ ಕೊಡು, ಇಂದ್ರ ಮಂದಿರಕ್ಕೆ ಬಾ ಅಂತ ಶರಗೊಡ್ಡಿ ಬೇಡಿಕೊಂಡ್ರು.
ಹ್ಮ್ ಹಾ ಗುಣವಂತ ಹಾ ಹಾ ಯಾದವ ಹೌದು ಯಾಗ ಹಾ ಬೇಡಿಕೊಂಡ್ರು.
ಆದ್ರು ಅವಳ ಕಡೆ ತಿರಸ್ಕಾರ ಭಾವದಿಂದ ನೋಡುತ್ತಾ ಮಾತಾಡ್ಬೇಕು ಬ್ಯಾಡ ಅಂತ ಒಲ್ಲ ಒಕ್ಕದ ಮನಸ್ಸಿನಿಂದ ಮಾತಾಡಿ, ನಾ ಮಂದಿರಕ್ಕೂ ಬರಂಗಿಲ್ಲ, ಪುಷ್ಪಾನೂ ಕೊಡಂಗಿಲ್ಲ, ನಿನ್ನಲ್ಲಿರ್ತಕ್ಕಂಥದ್ದು ಖಾಲಿ ಭಕ್ತಿ ಅಂತ ತಿಳಿದು ಅವಳನ್ನು ಧಿಕ್ಕರಿಸಿ ಬಿಟ್ಟೆ.
ಹಾ ಹೌದು. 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 ಕೊಡಂಗಿಲ್ಲ, ಹೌದು. ಹೌದ್ರಿಪ್ಪ.
ಶಪಥ ಮಾಡಿದಳು, ನಿನ್ನ ಕಲ್ಲಿನಂತ ಮನಸ್ಸನ್ನು ಬೆಣ್ಣೆ ಸರಿ ಮಾಡಿ ಕರೆಸಿದ್ದರೆ ನಾನು ಹೆಣ್ಣೆ ಅಂತ ಶಪಥ ಮಾಡಿದಳು.
ಏನಂತ ಶಪಥ ಮಾಡ್ಯಾರ.
ಶಕ್ತಿ ಪೂಜೆ ಕೊಡ್ತಾಳೆ, ಶಕ್ತಿ ಹೊರ ಆಗ್ಯದ.
ಹೌದ್ರಿಪ್ಪ. ಹ್ಮ್
ಕೃಷ್ಣ ತಾನಾಗಿ ತಾನಾಗೈದು ಮಂದಿರಕ್ಕೆ ಬರುವಂತೆ ಮಾಡಿದ್ದೇನೆ ಅಂತ ಶಕ್ತಿ ಜಾಗೃತಳಾಗ್ಯಾಳ.
ಹಾ ಯಾವ್ದೇವರ ಕೊಟ್ಟಾಳ.
ಹಾ, ಅಲ್ಲಿ ಹೊರ ಆಗ್ಯದ ಅಂದ ಬಳಕ ನನ್ನನ್ನು ಜಾಗೃತದೊಳಗೆ ಎಬ್ಸಕತ್ತ.
ಹ್ಮ್ ಹೌದು. ಹೌದ್ರಿಪ್ಪ.
ಅಂದ್ರ ಆಜ್ಞೆಗೆ ಅನುಗುಣವಾಗಿ ನಾವು ನಡ್ಕೋಬೇಕು, ಸತ್ಯಭಾಮೆಯನ್ನು ನೋಡ್ಬೇಕು, ಮಾತಾಡ್ಬೇಕು, ಅವಳ ಕಡೆಯಿಂದ ಸೇವಾ ಮಾಡಿಸ್ಕೋಬೇಕು.
ನಡ್ಕೋಬೇಕಾಗ್ಯದ, ನೋಡ್ಬೇಕು, ಮಾತಾಡಬೇಕು. ಹೌದು.
ಹೀಗೆ ಏನೇನೋ ಲವಲವಿಕೆಗಳ ನನ್ನಲ್ಲಿ ಹುಟ್ಟಿಕೊಳ್ಳಲಿಕ್ಕೆ ಹೆಚ್ಚಾವ.
ಹುಟ್ಟ್ಯಾವ.
ಯಾವ ಆಕೆಯನ್ನು ನೋಡಿನಿ, ಯಾವ ಆಕೆ ಮಖ ನೋಡಿನಿ, ಯಾವ ಆಕೆಯ ದರ್ಶನ ಮಾಡ್ಕೊಂಡಿನಿ ಅಂತ ನನಗ ಆಸೆ ಆಗ್ಲಿಕ್ಕೆ.
ಹೌದು. ಹೌದು. ಆಸೆ ಆಗಾಕತ್ತದ್ರಿಪ್ಪ.
ಯಾಗಾದ ಸತ್ಯಭಾಮ ದರ್ಶನ ನನಗಾದಿತ್ತು.
ಶಕ್ತಿ ನೇಮ ಏನಂದ್ರಿಪ್ಪ, ಎಲ್ಲಿ ಶಕ್ತಿ ಪೂಜೆ ನಡೆದದ ಅಲ್ಲಿ ಪುರುಷರಿಗೆ ಪ್ರವೇಶ ಇಲ್ಲಪ್ಪ.
ಏನದ? ಹ್ಮ್
ಆದ ಕಾರಣ ನೀವು ಸ್ತ್ರೀ ರೂಪ ಧಾರಣ ಮಾಡ್ಬೇಕಾಗತ್ತೆ ನೋಡಿ.
ನಾರಾಯಣ ನಾನು ಹೋಗಿ ನಾರಾಯಣಿ ಎಂಬ ಕೊರವಿ ರೂಪವನ್ನು ಧರಿಸಬಹುದೇನು?
ಹಾ ಹಾ ಹಾ
ಯಕಚಿತ್ತ ಒಂದು ಹೆಣ್ಣಿಗಾಗಿ ಸೀರೆ ಉಡ್ಬೇಕೇನು?
ಹೌದು ಹೌದು.
ಅಲ್ಲ, ಜಗತ್ತೇನು ಅನ್ಕೋತೈತಿ ಹೇಳು.
ಹಾ
ಹೆಣ್ಣಿಗಾಗಿ ಸೀರೆ ಉಡ್ತಾನ ಕೃಷ್ಣ ಅಂತ ಜಗತ್ತ ಹಾಡಿಕೊಳ್ಳೋದೇನು?
ಹೊತ್ತು ಬಂದಂಗ ಛತ್ರಿ ಹಿಡಿಬೇಕಲ್ರಿಪ್ಪ.
ಜ್ಞಾನವಂತರಿಗೆ ವಿಧಿ ಕಾಡುವುದು ಸತ್ಯ, ಅಜ್ಞಾನ ಮೂಡರಿಗೆ ಹಿರಿತನದ ಬಲವಯ್ಯ.
ಹಾ ಹೌದು.
ಬಾಪು ಇದು ನಿನಗೆ ಬಲ್ಲಿದರು ಬೇರಾರುಂಟು ರೂಪು ಕೆಡಿಸಿದಿ ಮಹಾಮೈಮರೆಲ್ಲರನು.
ಹೌದು.
ಸತ್ಯ ಹರಿಚಂದ್ರನನ್ನು ಸುಡಗಾಡ ಸೇರಿಸಿತು ಇದೆ.
ಇದೆ ಇದೆ.